ರಾತ್ರಿ ಹನ್ನೊಂದು ಗಂಟೆಗೆ ಇದ್ದಕ್ಕಿದ್ದಂಗೆ ಹಾಸ್ಪಿಟ್ಲಿಗೆ ಹೋದ್ವಿ. ಕೈಕಾಲೇ ಓಡಲಿಲ್ಲ ನನಗೆ ಮತ್ತು ನಮ್ಮ ಮನೆಯವರಿಗೆ. ಬಿ ಪಿ ಲೋ ಆಗಿಬಿಟ್ಟು ಕಣ್ಣೆಲ್ಲ ಮೇಲೆ ಹಾಕ್ಬಿಟ್ಟು ಹೆಂಗೆಂಗೋ ಆಡ ಆಡೋಕ್ಕೆ ಶುರು ಮಾಡಿಬಿಟ್ಲು. ಏನು ಮಾಡೋದು ಅಂತ ಗೊತ್ತೇ ಆಗಲಿಲ್ಲ ನಮಗೆ. ಯಾರಿಗೆ ಏನಾಯಿತು ಅಂತೇಳ್ಬಿಟ್ಟು ಫುಲ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಯ್ Viewers, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತೊಂದು ಸಿಂಪಲ್ಲಾಗಿರೋ ಒಂದು ಬಾರ್ಡರ್ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕಲರ್ಫುಲ್ಲಾಗಿರೋ ಒಂದು ತಾವರೆ ಹೂವು ಡಿಸೈನ್ ಇಲ್ಲಿ ಬಿಡಿಸಿದ್ದೀನಿ ನಾನು. ಅದಕ್ಕೆ ಕಲರೆಲ್ಲ ಫಿಲ್ ಮಾಡಿದ್ದೀನಿ. ಈ ರಂಗೋಲಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ Viewers ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬ್ಲಾಗ್ ಬಂದು ಲಾಸ್ಟ್ ವೀಕಿನ ಬ್ಲಾಗ್ ಆಗಿರುತ್ತೆ. ಲಾಸ್ಟ್ ವೀಕಲ್ಲಿ ನಾನೊಂದು ಫೈವ್ ಡೇಸು ಬ್ಲಾಗ್ಸ್ ಏನೂ ಮಾಡಿದ್ದಿಲ್ಲ. ಮೇ ಬಿ ಫೋರ್ ಡೇಸ್ ಅನಿಸುತ್ತೆ ಬ್ಲಾಗ್ಸ್ ಮಾಡಿದ್ದಿಲ್ಲ. ಯಾಕಂದರೆ ನನ್ನ ಮಗಳಿಗೆ ಒಂದು ದಿವಸ ಫೀವರ್ ಬಂದಿತ್ತು. ಸೊ ಮಾಮೂಲಾಗಿ ಅವಳಿಗೆ ವೆದರ್ ಚೇಂಜ್ ಆದರೆ ಈಗ ಸಾಮಾನ್ಯವಾಗಿ ನಮಗೂ ಬರುತ್ತಲ್ವ, ಅದೇ ಥರ ಅವಳಿಗೂ ಒಂದು ಸ್ವಲ್ಪ ಫೀವರ್ ಬಂದಿತ್ತು. ಅವಳೊಂದು ಸ್ವಲ್ಪ ಸೆನ್ಸಿಟಿವು. ಬೆಳಗ್ಗೆ ಎಲ್ಲ ಅವಳಿಗೆ ಫೀವರ್ ಇತ್ತು, ಡೋಲೋ ಕೊಟ್ಟೆ, ಸಂಜೆಗೆಲ್ಲ ಕಡಿಮೆ ಆಗಿತ್ತು. ರಾತ್ರಿ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗಿಬಿಡ್ತು ಫೀವರ್ ಅವಳಿಗೆ. ಅಷ್ಟೊತ್ತಿಗೆ ನನ್ನ ದೊಡ್ಡ ಮಗಳು ಬಂದು ಎಬ್ಸಿದ್ಲು, ಅಮ್ಮ ಅಮ್ಮ ಅವಳಿಗೆ ತುಂಬ ಫೀವರು, ಮೈಯೆಲ್ಲ ಸುಡ್ತಾ ಇದೆ, ತುಂಬ ಬಿಸಿ ಸುಡ್ತಾ ಇದೆ ಅಂತಂದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದ್ವಿ, ನೋಡಿದ್ವಿ ಟ್ಯಾಬ್ಲೆಟ್ಸ್ ಏನಾದರೂ ಇದೆಯಾ ಅಂತ. ಆ್ಯಂಟಿಬಯೋಟಿಕ್ಕು ಟ್ಯಾಬ್ಲೆಟ್ಸು, ಕೆಲವೊಂದು ಟಾನಿಕ್ಸ್ ಎಲ್ಲ ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ಸೊ ಕೊಡೋಣ ಅಂತೇಳ್ಬಿಟ್ಟು ಅವಳಿಗೆ ಎಬ್ಸೋಕೆ ನೋಡ್ತೀನಿ, ಅವಳು ಎದ್ದೇಳ್ತಾನೇ ಇಲ್ಲ. ಎಬ್ಸಿ ಕೂರಿಸಿದ್ರೆ ಕಣ್ಣೆಲ್ಲ ಮೇಲೆ ಹಾಕ್ಬಿಟ್ಟಿದ್ದಾಳೆ, ನನಗೆ ಕೂರೋಕ್ಕಾಗ್ತಿಲ್ಲ, ನನಗೆ ಹೆಂಗೆಂಗೋ ಆಗ್ತಿದೆ, ಉಸಿರಾಡೋಕ್ಕಾಗ್ತಿಲ್ಲ ಅಂತೇಳ್ಬಿಟ್ಟು ತುಂಬ ವೀಕ್ ಆಗಿಬಿಟ್ಲು. ಸರಿ ಅಂತೇಳ್ಬಿಟ್ಟು ಬಿ ಪಿ ಚೆಕ್ ಮಾಡೋ ಮಿಷಿನು ಮನೆಯಲ್ಲೇ ಇರೋದ್ರಿಂದ ಬಿ ಪಿ ಚೆಕ್ ಮಾಡಿದ್ವಿ. ನಮಗಂತೂ ಶಾಕ್ ಆಗಿಬಿಡ್ತು. ಬಿ ಪಿ ಎಷ್ಟಿತ್ತು ಅಂದರೆ ಫಿಫ್ಟಿ ತ್ರೀ ಇತ್ತು. ಅಷ್ಟು ಲೋ ಆಗಿಬಿಡ್ತು ಬಿ ಪಿ. ನಮ್ಮ ಮನೆಯವರು ಎದ್ದೋ ಬಿದ್ದೋ ಅಂತೇಳಿ ಅವಳನ್ನು ಗಾಡಿಯಲ್ಲಿ ಕೂರಿಸ್ಕೊಂಡು ನಾನು ನಮ್ಮ ಮನೆಯವರು ರಾತ್ರಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಹೋದ್ವಿ. ಸೊ ಅಲ್ಲಿ ಒ ಪಿ ಡಿಯಲ್ಲಿ ಸಿಸ್ಟರ್ಸ್ ಇರ್ತಾರಲ್ವ, ಅವರು ನೋಡಿಬಿಟ್ಟು ಡಾಕ್ಟ್ರನ್ನ ಫೋನಲ್ಲೇ ಅವರು ಮಾತಾಡಿಬಿಟ್ಟು ಈ ರೀತಿ ಅಂತ ಒಬ್ಬರು ಪೇಷಂಟ್ ಬಂದಿದ್ದಾರೆ ಅಂತ ಹೇಳಿದ ತಕ್ಷಣ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೇಳಿದ್ರಂತೆ. ಸೊ ಕೆಲವೊಂದು ಇಂಜೆಕ್ಷನ್ಸು ಆಮೇಲೆ ಡ್ರಿಪ್ಸ್ ಎಲ್ಲ ಕೊಟ್ಟರು, ಕೈಗೆ ಕೆನಲ್ ಹಾಕ್ಬಿಟ್ಟು. ಸೊ ಅಲ್ಲಿ ರಾತ್ರಿ ಮಾತ್ರ ನಾವು ಸ್ಟೇ ಮಾಡಿದ್ವಿ. ಬೆಳಗ್ಗೆ ಡಾಕ್ಟ್ರು ಬಂದ ಮೇಲೆ ಪರ್ಮಿಷನ್ ತೊಗೊಂಬಂದ್ವಿ. ಯಾಕಂದರೆ ಈ ರೀತಿ ಪರ್ಮಿಷನ್ ಕೊಡೋದಿಲ್ಲ ಯಾರಿಗೂ, ಈಗ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಬಟ್ ಏನಂದರೆ ಇವಳಿಗೆ ಎಕ್ಸಾಮ್ ಇತ್ತು, ಅವಳು ನೆಕ್ಸ್ಟ್ ಟೈಮ್ ಬರಿಬೋದು ಬಿಡು ಬೇಡ ಅಂದರೂ ಕೇಳಲಿಲ್ಲ. ಯಾಕಂದರೆ ಅದು ಫೇಲ್ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಅದು ಅವಳಿಗೆ ಇಷ್ಟ ಇದ್ದಿಲ್ಲ, ಅದಕ್ಕೆ ಬರಿತೀನಿ ಅಂತ ಹೋಗಿದ್ಲು. ಅದೇ ಇವಳ ಜಾಗದಲ್ಲಿ ಬೇರೆ ಯಾರು ಆಗಿದ್ದರೆ ಖಂಡಿತವಾಗ್ಲೂ ಹೋಗ್ತಾನೆ ಇದ್ದಿಲ್ಲ. ಅಟೆಂಡ್ ಮಾಡಿ ಬಂದಳು, ಈಸಿ ಇತ್ತು. ಬಟ್ ಟೂ ಡೇಸ್ ಅಷ್ಟೇ ಅವಳು ಕಾಲೇಜಿಗೆ ಹೋಗಿದ್ದು. ಆಮೇಲೆ ಅವಳ ಕೈಯಲ್ಲಿ ಆಗಿಲ್ಲ. ಕಾಲೇಜಲ್ಲಿ ಅವ್ರ ಸರ್ರು ಪರ್ಮಿಷನ್ ಕೊಟ್ರಂತೆ, ಏನು ಬರೋದು ಬೇಡ, ಇದು ಮೆಡಿಕಲ್ ಸರ್ಟಿಫಿಕೇಟು ತೋರಿಸಿದ್ರೆ ಸಾಕು ಅಂತ ಹೇಳಿದ್ರಂತೆ. ಸೊ ಮನೇಲೇ ರೆಸ್ಟ್ ತೊಗೊತಿದ್ಲು. ಅವಳಿಗೆ ನೋಡ್ಕೊಳೋದೇ ನನಗೆ ಸರಿಯಾಗಿತ್ತು. ಟ್ಯಾಬ್ಲೆಟ್ಸ್ ಕೊಡೋದು, ಟೈಮ್ ಕರೆಕ್ಟಾಗಿ ಬಿಸಿನೀರು ಕೊಡಬೇಕು, ಮತ್ತು ಹಿನ್ನೆಲ್ಲರು ಅವಳಿಗೊಂದು ಸ್ವಲ್ಪ ಲಂಗ್ಸಲ್ಲಿ ಕಾಫು ಬೇರೆ ತುಂಬ್ಕೊಂಬಿಟ್ಟು ಅವಳಿಗೆ ಉಸಿರಾಡೋಕ್ಕೆ ಕಷ್ಟ ಆಗಿತ್ತು. ಸೊ ಇನ್ನೆಲ್ಲರೇ ಮನೇಲೇ ನಾನು ಕೊಡ್ತಾಯಿದ್ದೆ. ಅದಾದ ನಂತರ ಮತ್ತು ಅವಳಿಗೆ ಒಂದು ಸ್ವಲ್ಪ ಎನರ್ಜಿ ಸಿಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಣ್ಣಿನ ಜ್ಯೂಸು ಮತ್ತು ಪ್ರೋಟೀನ್ ಫುಡ್ಡು ಈ ಥರ ಎಲ್ಲ ಕೊಟ್ಟು ಅವಳಿಗೆ ಟೈಮ್ ಕರೆಕ್ಟಾಗಿ ನಾನು ನೋಡ್ಕೊತಾ ಇದ್ದೆ. ಹಾಗಾಗಿ ನಾನು ಫೋರ್ ಡೇಸು ಬ್ಲಾಗ್ಸ್ ಏನೂ ಮಾಡೋಕ್ಕಾಗಲಿಲ್ಲ. ಅದು ಯಾರು ಕಣ್ಣು ಬಿತ್ತೋ ನಮ್ಮ ಫ್ಯಾಮ್ಲಿ ಮೇಲೆ, ಫಸ್ಟು ನನಗೆ ಹೆಲ್ತ್ ಇಶ್ಯೂ ಆಯಿತು, ಈಗ ನೋಡಿದ್ರೆ ನನ್ನ ಮಗಳಿಗೆ. ಅದಕ್ಕೆ ನಾನು ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ಮಾಡಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ಹೆಲ್ತಿಗೋಸ್ಕರ. ಹಾಗೆ ಬರೀ ನೆಲದ ಮೇಲೆ ಊಟ ಮಾಡ್ತೀನಿ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದನ್ನು ನಾನೆಲ್ಲೂ ಬ್ಲಾಗಲ್ಲಿ ತೋರಿಸ್ಕೊಂಡಿಲ್ಲ, ಅದನ್ನೆಲ್ಲ ನಂಗೆ ತೋರಿಸ್ಕೊಳಕ್ಕೆ ಇಷ್ಟ ಆಗೋದಿಲ್ಲ. ಇಲ್ಲಿ ನೋಡ್ಬೋದು ಅವಳ ಕೈ ಎಷ್ಟು ಸ್ವೆಲ್ಲಿಂಗ್ ಆಗಿದೆ ಅಂತೇಳ್ಬಿಟ್ಟು ತುಂಬ ಒಂಥರ ಬಾತ್ಕೊಂಡ್ಬಿಟ್ಟಿದೆ, ಅವಳಿಗೆ ಆಗ್ತಾನೇ ಇಲ್ಲ, ನೋವು ನೋವು ಅಂತ ಅಳ್ತಾನೇ ಇದ್ಲು. ಸೊ ಇವತ್ತು ನೈಟು ಹೋಗಿ ಮತ್ತೆ ಹಾಸ್ಪಿಟ್ಲಿಗೆ ಅದನ್ನು ರಿಮೂವ್ ಮಾಡಿಸಿದ್ವಿ, ಬೇರೆ ಕೈಗೆ ಇಂಜೆಕ್ಷನ್ ಕೊಟ್ಟರು. ಸೊ ಇದಾಗಿತ್ತು ಅವತ್ತಿನ ಒಂದು ಬ್ಲಾಗು. ಸೊ ಅವತ್ತು ಸಂಜೆ ಬಂದು ಅವಳು ತುಂಬ ಅಂದರೆ ಬಾಯೆಲ್ಲ ಕೆಟ್ಟೋಗಿದೆ ಅಮ್ಮ, ನನಗೆ ಸಪ್ಪೆ ಸಪ್ಪೆ ಆಗಿದೆ, ಏನಾದರೂ ತಿನ್ನೋಕ್ಕೆ ಮಾಡಿಕೊಡು ಅಂತ ಕೇಳಿದ್ಲು. ಸೊ ಮನೆಯಲ್ಲೇ ನಾನು ಬರ್ಗರ್ ಮಾಡಿದ್ದೆ, ಅದನ್ನೇ ಒಂದು ಸಣ್ಣ ಕ್ಲಿಪ್ಸನ್ನು ಅಷ್ಟೇ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಫುಲ್ಲು ನಾನೇನು ವಿಡಿಯೋನ ಇಲ್ಲಿ ಶೂಟ್ ಮಾಡ್ಕೊಂಡಿಲ್ಲ. ಅದಕ್ಕೆ ಫಿಲ್ಲಿಂಗೋಸ್ಕರ ಇಲ್ಲಿ ಕ್ಯಾಪ್ಸಿಕಮ್ಮು, ಆನಿಯನ್ನು ಮತ್ತು ಎಗ್ಗು ಬೀಟ್ ಮಾಡಿ ಹಾಕಿ ನನ್ನ ಮಗಳು ಫಿಲ್ಲಿಂಗನ್ನು ರೆಡಿ ಮಾಡಿ ಇಟ್ಟಿದ್ಲು. ಇನ್ನೊಂದು ಕಡೆ ಆಮ್ಲೆಟನ್ನು ನಾನಿಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇನಿಲ್ಲ, ಬನ್ ಬರುತ್ತಲ್ಲ, ಅದನ್ನು ಎರಡು ಸ್ಲೈಸಾಗಿ ಕಟ್ ಮಾಡಿಕೊಂಡು ತವಾ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಆ ಸ್ಲೈಸನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸೊ ಅದ್ರ ಮೇಲೆ ಈ ಫಿಲ್ಲಿಂಗನ್ನು ಅದ್ರ ಮೇಲೆ ಇಟ್ಬಿಟ್ಟು ಹಾಗೆ ಒಂದು ಪ್ಲೈನಾಗೆ ಒಂದು ಬರ್ಗರ್ ಅಂತೇಳಿ, ಇನ್ನೊಂದಕ್ಕೆ ಅದೇ ಥರ ಈ ಫಿಲ್ಲಿಂಗ್ ಇದೆಯಲ್ಲ, ಎಗ್ ಫಿಲ್ಲಿಂಗು, ಅದ್ರ ಮೇಲೆ ಹರಡ್ಕೊಂಡು ಮತ್ತು ಈ ಆಮ್ಲೆಟ್ ಇದೆಯಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಇನ್ನೊಂದು ಪೀಸನ್ನು ಕ್ಲೋಸ್ ಮಾಡಿದ್ರೆ ಅದು ಆಮ್ಲೆಟ್ ಬರ್ಗರು ರೆಡಿಯಾಗಿರುತ್ತೆ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿತ್ತಂತೆ, ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಮಕ್ಕಳಿಗೆ ಆದಷ್ಟು ಮನೆಯಲ್ಲೇ ನಾನು ಹೆಲ್ತಿಯಾಗಿ ಮಾಡಿಕೊಡ್ತಾ ಇರ್ತೀನಿ. ಹೊರ್ಗಡೆದು ತಿನ್ನಲ್ಲ ಅಂತಲ್ಲ, ಅಪರೂಪಕ್ಕೆ ಹೊರ್ಗಡೆದು ತಿನ್ನೋದು. ಸೊ ಇದಾಗಿತ್ತು ಲಾಸ್ಟ್ ವೀಕಿನ ಬ್ಲಾಗು. ಈ ಬ್ಲಾಗ್ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ Viewers ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸವಿರಲಿ. Thank you for watching viewers. Next ಬ್ಲಾಗಲ್ಲಿ ಸಿಗೋಣ.